ಆತ್ಮೀಯ ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನವರು ತಿಳಿಸತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ನಾವಿವತ್ತು ಉಡಾಗಾಮದ ಶ್ರೀ ವೀರೇಶ್ ಅವರ ಒಂದು ಭತ್ತದ ಗದ್ದೆನಲ್ಲಿದ್ವಿ. ಈ ಗದ್ದೆಗೆ ನಾವು ಒಂದು ವಾರದಿಂದ ನಮ್ಮ ನೇಸರ್ ಮ್ಯಾಜಿಕನ್ನು ಗೊಬ್ಬರ ಜೊತೆಗೆ ಹಾಕಿದ್ವಿ. ಫಸ್ಟ್ನೇ ಗೊಬ್ಬರ ಹಾಕಿದ್ರು, ಆ ಗೊಬ್ಬರ ಜೊತೆಗೆ ಹಾಕಿದ್ವಿ. ಇವ್ರದ್ದು ಸುಮಾರು ಒಂದು ಎಂಟು ಎಕರೆ ಹೊಲ. ಎಂಟು ಎಕರೆದಲ್ಲಿ ಒಂದು ಮೂರು ಎಕರೆ ಮಾತ್ರ ಕರಗ್ತದ. ಒಂದು ಮೂರು ಎಕರೆ ಕೊಟ್ಬಿಟ್ರೆ ಸಸಿ ಕರಗ್ತದ. ಉಳ್ಕೆದ್ದು ತುಂಬ ಚೆನ್ನಾಗೈತೆ ನಮ್ಮ ಹೊಲ, ಉಳ್ಕೆದಕ್ಕೇನು ಬೇಡ ಅಂತಂದೇಳಿ ತಗೊಂಡಿದ್ರು. ಇವತ್ತು ಇದು ನಮ್ಮ ಈಗೇನು ವೀಡಿಯೋ ಮಾಡ್ತಾ ಇದ್ದೀನಲ್ಲ, ಇದು ನೇಸರ್ ಮ್ಯಾಜಿಕ್ ಬಳಸಿದಂಥ ಹೊಲ. ಆಮೇಲೆ ಇವ್ರು ಕರಗ್ಲಾರ್ದ ಹೊಲ, ಚೆನ್ನಾಗಿರೋ ಹೊಲ ಆ ಕಡೆಗೆ ಐತೆ, ಅದನ್ನು ನಾನು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನೇಸರ್ ಮ್ಯಾಜಿಕ್ ಹಾಕಿದಂಥ ಹೊಲದ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಮರಿಗಳ ಸಂಖ್ಯೆ, ಫಸ್ಟ್ನೇ ಗೊಬ್ಬರ ಇದನ್ನು ಬಡ್ಡೆ ಸಂಖ್ಯೆ, ಆಮೇಲೆ ಗರಿಗಳನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಗರಿ ಮತ್ತು ಕಾಂಡದ ಪ್ರಮಾಣನ ನೀವು ಅಬ್ಸರ್ವ್ ಮಾಡ್ಬೋದು. ಎಷ್ಟು ತಿಳುಪಾಗಿ ಒಳ್ಳೆ ಗ್ರೀನ್ನೆಸ್ ಆಗಿರತಕ್ಕಂಥದ್ದನ್ನು ನೀವು ಕಾಣ್ಬೋದು ಇಲ್ಲಿ. ಈ ಥರ ನಮ್ಮ ನೇಸರ್ ಮ್ಯಾಜಿಕ್ ಹಾಕಿದಾಗ ಭೂಮಿನಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಕೂಡ ಜನರೇಟ್ ಆಗ್ತದೆ. ಅದನ್ನು ನಾನು ನಿಮಗೆ ತೋರಿಸೋಂಥ ಕೆಲಸ ಮಾಡ್ತಾ ಇದ್ದೀನಿ. ಆಮೇಲೆ ಬಂದಿರತಕ್ಕಂಥ ರೀತಿ ಗದ್ದೆ ಬೆಳೆ ಬೆಳೆಯೋ ಸರಿ ಮೊಳಕೆಯಲ್ಲಿ ಕಾಣುವಂಥ ಏನೋ ಗಾದೆ ಮಾತೈತೆ, ಅದೇ ಥರ ತುಂಬ ಕುಡಿ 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 ಕುಡಿಯಾಗಿ ಬರ್ತಕ್ಕಂಥದ್ದು ನಮ್ಮ ನೇಸರ್ ಮ್ಯಾಜಿಕ್ ಹಾಕಿರ್ತಕ್ಕಂಥ ಒಂದು ಭತ್ತ. ಅದ್ರ ಜೊತೆಗೆ ನಾ ಏನು ಮಾಡ್ತೇನೆ, ಇದೀಗ ಅವ್ರದ್ದು ಸಸಿ ಏನು ಕರಗಂಗಿಲ್ಲ, ತುಂಬ ಚೆನ್ನಾಗೈತೆ ಬಿಡ್ರಿ ಸರ್ ಅಂತ ಹೇಳಿದ್ರಲ್ಲ, ಆ ಹೊಲ್ದಕ್ಕೆ ಆ ಒಂದು ಮಡಿಗಳಿಗೆ ಹೋಗ್ತೀನಿ. ನೋಡ್ರಿ, ಎರಡು ಒಂದೇ ದಿನ ಹಚ್ಚಿರ್ತಕ್ಕಂಥದ್ದು ಇದು. ಈ ಓಟು ಹೊಲ ಒಂದೇ ದಿನ ಹಚ್ಚಾರ ಇವ್ರದ್ದು. ಎಂಟು ಎಕರೆ ಪಟ್ಟಿನೂ ಕೂಡ ಒಂದೇ ದಿನ ಹಚ್ಚಾರ. ನಮ್ಮ ನೇಸರ್ ಮ್ಯಾಜಿಕ್ ಹಾಕಿರ್ತಕ್ಕಂಥ ಹೊಲನ ನಾನು ನಿಮಗೆ ತೋರಿಸ್ತಾ ಹೊರಟಿದ್ದೀನಿ ಈಗ. ಇನ್ನು ಇದು ಸವಳು ಭೂಮಿ. ಅವ್ರೇನು ಹೇಳಿದ್ರು, ಇದು ಸವಳು ಐತ್ರಿ, ಸಸಿ ಕರಗ್ತಾವ, ಇದಕ್ಕಷ್ಟೇ ಕೊಡ್ರಿ ಅಂತ ಹೇಳಿದ್ರು. ಇಲ್ಲಿ ಒಂದೇ ಒಂದು ಸಸಿ ಕೂಡ ಕರಗಿಲ್ಲ. ಆಮೇಲೆ ಒಳ್ಳೆ ಗ್ರೀನೆಸ್ ಬಂದೈತೆ. ಆಮೇಲೆ ಬಡ್ಡೆ ಹೊಡೆಯಂಥ ಕೆಲಸ ಈಗ ಆಲ್ರೆಡಿ ಸ್ಟಾರ್ಟ್ ಆಯ್ತು. ಫಸ್ಟ್ನೇ ಗೊಬ್ಬರ ಜೊತೆ ಕೊಟ್ಟಿವಿ. ಕೊಟ್ಟು ಒಂದು ವಾರದಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಹತ್ತು ದಿನ ಆಗೈತೆ ಕೊಟ್ಟು ಹಾಕ್ಯಾರ. ನೋಡ್ರಿ, ಇದು ನೇಸರ್ ಮ್ಯಾಜಿಕ್ ಹಾಕಿರೋದು. ಇನ್ನು ಇದ್ರ ಮ್ಯಾಗಳ ಮಡಿ ಒಂದೇ ದಿನ ಹಚ್ಚಿರ್ತಕ್ಕಂಥದ್ದು. ಇದು ಈಗೇನೈತಲ್ಲ, ಇದು ಕೂಡ ನೇಸರ್ ಮ್ಯಾಜಿಕ್ ಹಾಕಿರೋದು. ಈಗ ಹೋಗ್ತಾ ಇದೀನಲ್ಲ, ಇದು ನೇಸರ್ ಮ್ಯಾಜಿಕ್ ಹಾಕಿಲ್ಲ, ಇವ್ರದೇ ಹೊಲ. ಇದು ನೇಸರ್ ಮ್ಯಾಜಿಕ್ ಹಾಕದೇ ಇರ್ತಕ್ಕಂಥ ಹೊಲ, ಹಾಕ್ಲಿಲ್ಲ. ಅದು ಕೇಳಿದ್ರೆ ಇದು ಕರಗಂಗಿಲ್ರಿ, ಚೆನ್ನಾಗೈತಿ ಇದು, ಇದಕ್ಕೆ ಬೇಡ, ಕರಗ ಹೊಲಕ್ಕೆ ಮಾತ್ರ ಹಾಕ್ಯಂತೀವಿ ಅಂತ ಹೇಳಿದ್ರು. ನೀವು ನೋಡ್ಬೋದು, ಅಲ್ಲಿನೂ ಕೂಡ ಹಿಡಿದು ತೋರಿಸಿ ನಾನು ಈಗ. ಅದಕ್ಕೂ ಆ ಒಂದು ನೇಸರ್ ಮ್ಯಾಜಿಕ್ ಹಾಕಿರ್ತಕ್ಕಂಥ ಹೊಲಕ್ಕೂ ಈ ಒಂದು ಹೊಲಕ್ಕೂ ತುಂಬ ಡಿಫ್ರೆನ್ಸ್ ಐತೆ. ಇಲ್ಲಿ ಬಡ್ಡೆನೂ ಬಂದಿಲ್ಲ, ಗ್ರೀನೆಸ್ ಇಲ್ಲ, ಗ್ರೋತ್ ಇಲ್ಲ. ಆಮೇಲೆ ಈಗಿನ ಹೆಂಗಚ್ಚಿ ಸಸಿಗಳು ಹಂಗೆ ಇದಾವ, ಅಷ್ಟು ಹಸಿರು ಕೂಡ ಇಲ್ಲ. ನೀವು ನೋಡ್ಬೋದು. ತಡ್ರಿ, ಇಲ್ಲಿ ಕೂಡ ಕುಡಿ ಕುಡಿನೇ ಬಂದತೆ, ಬಟ್ ಆ ಪ್ರಮಾಣದಲ್ಲಿಲ್ಲ. ಅಲ್ಲೇನಾಗೈತೆ, ಗರಿ ಅಗಲಾಗೈತೆ, ಗರಿ ಉದ್ದ ಉದ್ದ ಆಗೈತೆ, ಒಳ್ಳೆ ಗ್ರೀನೆಸ್ ಐತೆ, ಬೆಳವಣಿಗೆ ತುಂಬ ಚೆನ್ನಾಗೈತೆ. ಲವಲವಿಕೆಯಿಂದ ಇವತ್ತು ಆ ಹೊಲ ಐತೆ. ಬಟ್ ಇದೇನಾಗೈತೆ ಅಂದರೆ ಹೆಂಗೆ ಹಚ್ಚಿದ ಕಡ್ಡಿ ಹಂಗೆ ಐತೆ, ಯಾವ ಬ ಬದಲಾವಣೆನೂ ಇಲ್ಲ. ಇದಕ್ಕೂ ಮತ್ತು ಅದಕ್ಕೂ ಒಂದೇ ದಿನ ಗೊಬ್ಬರ ಹಾಕಿದ್ದಾರೆ ಇವರು.
ಈ ಹೊಲಕ್ಕೂ ಮತ್ತು ನೇಸರ್ ಮ್ಯಾಜಿಕ್ ಹಾಕಿದಂಥ ಹೊಲಗಳಿಗೂ ಒಂದೇ ದಿನ ಗೊಬ್ಬರ ಹಾಕಿರೋದು. ಗೊಬ್ಬರ ಡಿಫ್ರೆನ್ಸ್ ಇಲ್ಲ, ಗದ್ದೆ ಹಚ್ಚಿರೋ ಪ್ರಮಾಣ ಕೂಡ ಡಿಫ್ರೆನ್ಸ್ ಇಲ್ಲ. ನೋಡ್ಬೋದು ನೀವು. ಇದು ನೇಸರ್ ಮ್ಯಾಜಿಕ್ ಬಳಸಲಾರ್ದಂಥ ಹೊಲ. ಇನ್ನು ಪಕ್ಕಕ್ಕೆ ನೋಡ್ರಿ, ನೇಸರ್ ಮ್ಯಾಜಿಕ್ ಬಳಸಿರೋದು ತುಂಬ ಅದ್ಭುತವಾಗಿ ಬಂದಿರತಕ್ಕಂಥದ್ದು. ಮತ್ತು ಕರಗಂಥ ಹೊಲ, ಸವಳು ಭೂಮಿ, ಅದು ಸವಳಿಲ್ಲ, ಇದರೊಳಗೆ ಸವಳು ಐತೆ, ಸಸಿ ಕರಗ್ತದ ಅಂತ ಹೇಳಿ ತಗೊಂಡಿದ್ರು ಇವರು. ನೋಡ್ರಿ, ಇಷ್ಟು ತುಂಬ ಡಿಫ್ರೆನ್ಸ್ ಅದಕ್ಕೂ ಮತ್ತು ಇದಕ್ಕೂ ತುಂಬ ಡಿಫ್ರೆನ್ಸ್ ಐತೆ. ಹಾಗಾಗಿ ಇಲ್ಲಿ ನೋಡ್ರಿ, ಗ್ರೋತ್ ಚೆನ್ನಾಗೈತೆ, ಗ್ರೀನೆಸ್ ಐತೆ, ಮತ್ತು ಹುಲಸಾಗಿ ಬೆಳೆ ಬೆಳೆಯುತ್ತೆ, ಮತ್ತು ಕುಡಿ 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 ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಮರಿಗಳ ಸಂಖ್ಯೆನೂ ಅಬ್ಸರ್ವ್ ಮಾಡ್ಬೋದು. ಫಸ್ಟ್ನೇ ಗೊಬ್ಬರ ಜೊತೆಗೇ ನಾವು ಬಡ್ಡೆ ಹೊಡೋಕ್ಕೆ ಸಹಕಾರಿಯಾಗಿರ್ತಕ್ಕಂಥದ್ದು ಇಲ್ಲಿ. ಆ ಥರ ಉಳಿದಂಥ ನನ್ನ ಅನ್ನದಾತ ಬಂಧುಗಳೇ, ನಾ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದ್ರೆ, ನೀವು ನೇಸರ್ ಮ್ಯಾಜಿಕ್ನ ಧೈರ್ಯವಾಗಿ ಬಳಸ್ಕೊಳ್ರಿ. ನಿಮ್ಮದು ಕೂಡ ಖರ್ಚು ಕಡಿಮೆ ಆಗುತ್ತಾ, ಬಡ್ಡೆನೂ ಚೆನ್ನಾಗಿ ಬರ್ತಾ, ಗ್ರೋತು ಚೆನ್ನಾಗಿ ಬರ್ತಾ, ಮತ್ತು ರೋಗಗಳ ಸಂಖ್ಯೆನೂ ಕಡಿಮೆ, ಹುಳನೂ ಕಡಿಮೆ ಇರ್ತದೆ, ಹುಳುಗಳು ಬಾಧೆನೂ ಕಡಿಮೆ ಇರ್ತದೆ. ಸಂಪೂರ್ಣವಾಗಿ ನಿಮ್ಮ ಬೆಳೆ ಒಳ್ಳೆ ಇಳುವರಿ ಬರ್ತಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀವಿ. ಜೈ Urvi Life Management. Thank you.